ಹಲೋ ಹಾಯ್, ಎಂಚೊಲ್ಲೆರ್ ಮಾತ? ಇನಿ ಯಾನ್ ನಿಕ್ಲೆಗ್ ಬೀಡಿ ಕಟ್ಟುನ ಎಂಚ ಅಂತ ತೋಜಿಪಾವೆ. ಬೀಡಿ ಕಟ್ಟರೆದಲ್ಲ ಬಂಗ ಇಜ್ಜಿ. ತುಲೆ ಇಂಚೆ ಪುಗ್ಗೆರೆ ಪಾಡ್ದು ಇಂಚ ಸುರುಂಟು ನಂಚ ನಿಕ್ಲ ತೋಜಿಪನಗನೆ ಪರಿಂಡತೆ. ಇಂದೆ ಇಂಚ ಕುತ್ತುನಿ, ಮೂಜಿ ಸರಿ ಕುತ್ತೊಡು. ಇದಕ್ಕ ಮೂಲು ಇಂಚ ಕುತ್ತುನಿ. ತುಲೆ ಇಂಚ ಕುತ್ತೊಡು. ಕುತ್ತುದು ಇಂಚ ನೂಲು ಪಾಡ್ನಾಂಡ್ ಬೀಡಿ ರೆಡಿ. ದುಂಬು ಪುರಂಡತಿ ನಮ್ಮ ದಿನಟ್ ರಡ್ಡ್ ಸಾರ ಬೀಡಿ ಕಟ್ಟೊಂದಿತ್ತೆರಿಗೆ ದಿನಟ್. ಎಂಕ್ಲೆಗ್ ಒಂಜಿ ಐನೂದು ಆಜುನೂದು ಆಪುನಿ ಬಾರಿ ಬಂಗಾಡು. ಇರೆ ಕತ್ತೆರ್ದು ಕೊರ್ಂಡ ಒಂಜಿ ಸಾರಗ್ ಬೀಡಿ ಕಟ್ಟೊಲಿ, ಆಂಡ ಒಂಜಿ ಸಾರರ್ದ್ ಹೆಚ್ಚ ಕಟ್ಟರೆ ಬಲ್ಲಿ. ನಮ್ಮ ಪಾಪ ದುಂಬು ಏತ್ ಬೀಡಿ ಕಟ್ಟುದು ಅಕಲ್ನ ಇಲ್ಲದ ಜೀವನ ಪೋವೊಂದಿತ್ತಿನಿಗೆ ಎನ್ನ ಅಜ್ಜಿ ಪನೊಂದಿತ್ತೆರ್. ಪಾಪ ಏತ್ಲಾ ಬೀಡಿ ಕಟ್ಟಿದೆರಿಗೆ ದುಂಬು. ಇತ್ತೆ ಪ್ರಾಯ ಆಂಡತೆ, ಇತ್ತೆ ಬೀಡಿ ಕಟ್ಟರೆ ಆಪುಜರೆ, ಮುನ್ನೂದು ನಾಲ್ನೂದು ಬೀಡಿ ಕಟ್ಟುವೆರ್ ಆತೆ. ನಮ್ಮ ದುಂಬು ರಡ್ಡಂಟೆಗೆ ಒಂಜಂಟೆ ರಾತ್ರೆ ಮುಟ್ಟ ಕುಲ್ಲುದು ಬೀಡಿ ಕಟ್ಟೊಂತಿರಿಗೆ. ದುಂಬು ಪೂರ ಕರೆಂಟ್ ಇಜ್ಜಂದೆ ಚಿಮಿನಿ ದೀದ್ ಕಟ್ಟೊಂತೆರಿಗೆ ಆತ್ ಬೀಡಿ. ಆರ್ ಬೀಡಿಡ್ ಬಾರಿ ಹುಷಾರಮ್ಮ. ಬೊಕ್ಕ ಎನ್ನ ಚಿಕ್ಕಮ್ಮಲ ದೊಡ್ಡಮ್ಮಲು ಉಲ್ಲೆರ್, ಅಕ್ಲೆ ಆತ್ ಬೀಡಿಡ್ ಹುಷಾರ್ ಇಜ್ಜಂಡಿಗೆ. ಎನ್ನ ಅಮ್ಮ ಮಾತ್ರ ಹುಷಾರಿತ್ತೆರಿಗೆ, ಏತ್ ಬೀಡಿ ಕಟ್ಟೊಂತೆರಿಗೆ. ಬೊಕ್ಕ ದುಂಬು ಪೂರ ಬೀಡಿ ಕಟ್ಟದೆ ಮದಿಮೆ ಮಂತಿನಕ್ಲು ಅತ್ ಇತ್ತೆಲ ಉಲ್ಲೆರ್ ಬೀಡಿ ಕಟ್ಟದೆ ಜೀವನ ಅನ್ಪುನಕ್ಲು. ಇತ್ತೆ ನಮ್ಮಂಚಿನಕ್ಲು ಪೂರ ಬೀಡಿ ಕಟ್ಟದೆ ಜೀವನ ಮನ್ಪುನು. ದುಂಬು ಪೂರ ಮಜಿರ್ಲ ಐವ ಅಜಿಪ ರೂಪಾಯಿ ಇತ್ತಿನಿಗೆ ಸಾರಗ್. ಇತ್ತೆ ಎಂಚ ತೂಲೆ, ಇತ್ತೆ ಇರ್ನೂತ್ತ ಎನ್ಪ ರೂಪಾಯಿ ಮಜಿರುಂಡು ಕ್ರಾಯದಕ್ಲೆಗ್. ಕ್ರಾಯದ ಬೀಡಿ ಕಟ್ಟುನಕ್ಲೆ. ಎಂಕ್ ಯಾನ್ ಕ್ರಾಯದ ಬೀಡಿ ಕಟ್ಟುನು, ಎಂಕ್ ಪಾಸ್ಬುಕ್ ಇಜ್ಜಿ. ಅಂಚ ದುಂಬು ಉಂಡತೆ ಎಂಕ್ಲ ಅಲ್ಪ ಒರ್ತಿ ಎಂಕ್ಲ ಅಲ್ಪ ಒರ್ತಿ ಉಲ್ಲೆರ್, ಅರೆಗ್ ಐನ್ ಪೊಣ್ಣು ಜೋಕುಲು. ಆರ್ ಬೀಡಿ ಕಟ್ಟುದೆ ಐನ್ ಜನ ಪೊಣ್ಣುಲೆಗ್ಲ ಮದಿಮೆ ಮಂತೆರ್. ಅಕ್ಲು ಪೊಣ್ಣುಲ್ಲ ಹುಷಾರ್, ಬೀಡಿ ಪೂರ ಹುಷಾರ್ ಅಕ್ಲು. ಆ ಅಕ್ಲು ಐನ್ ಜನಕ್ ಆರ್ ಪೊಂಜೋವು ಮದಿಮೆ ಮಂತೆರ್ ಗೊತ್ತುಂಡೆ ಬೀಡಿ ಕಟ್ಟುದೆ. ಬೊಕ ಏತ್ ಜನ ಉಂದು ಇಲ್ಲ್ ಕಟ್ಟುನಕುಲು ಇಜ್ಜೆರೆ, ಸಂಘದ ಸಾಲ ಪೂರ ದೆಪ್ಪುವೆರ್, ಬೀಡಿ ಕಟ್ಟುದೆ ಸಂಘದ ಸಾಲ ಪೂರ ಕಟ್ಟುನು. ಇತ್ತೆಲ ಅಂಚನೆ, ಯಾನ್ಲ ಅಂಚನೆ. ಇತ್ತೆ ಸೋರ್ತಿ ಪೂರ ಸೋರ್ತಿಗ್ ಪೂರ ಸೇರ್ದೆ, ಬೀಡಿ ಕಟ್ಟುದೆ ಕಟ್ಟುನು. ಅಂಚ ಪಂಡುದು ಉಂದು ಆಪುಜಿ. ಕೆಲವೆರ್ ಎಂಚಿನ ಬೇಲೆ ಕೇನ್ವೆರ್, ಬೀಡಿ ಕಟ್ಟು ಬೀಡಿ ಕಟ್ಟುನಿ ಪಂಡ ಆತ ಐನ್ ಬೀಡಿನ್ ಸಸಾರ ಮನ್ಪೆರ್ ಇತ್ತೆ. ಸಸಾರ ಮನ್ಪುನು ಅಂಚಿನ ಉಂದು ಇಜ್ಜಿ. ಇತ್ತೆ ಬೀಡಿಗ್ಲ ದಿನಕ್ಕೆ ಒಂಜಿ ಸಾರ ಬೀಡಿ ಕಟ್ಟುಂಡ ಇರ್ನೂತ್ತ ಎನ್ಪ ರೂಪಾಯಿದ ಮಜಿರ ಆಯಿಜೆ. ಅಂಚ ವಾರಗ್ ಒಂಜಿ ಒಂಜಾರು ಸಾರದಲ ಕಟ್ಟುನಕ್ಲೆ ಬೀಡಿ ಕಟ್ಟೊಲಿ. ಆತಿತ್ತೆ ಉಂದು ಮಜಿರೆ ಜಾಸ್ತಿ ಆತುಂಡು. ಅಂಚ ಅಂಚ ಎಂಕ್ ಪೂರ ಆಪುಜಿ, ಒಂಜಿ ವಾರಡೆ ಏಳ್ನೂದು ಎಣ್ಮನೂದು ರೂಪಾಯಿದ ಬೀಡಿ ಕಟ್ಟುವೆ. ಅಂಚ ಅಂಚ ಬೀಡಿ ಪಂಡ <laughs> ಕೆಲವೆರೆಗ್ ಪಂಡ ಬೀಡಿಡೇ ಆವೊಡು ತೂಲೆ. ಪನಗೊರ ಬೀಡಿ ಉಂತುನುಂದು ಪನೊಂದಿತ್ತೆರ್. ಪಾಪ ಅಪಗ ಪೂರ ಪನೊಂತೆರ್ ಬೀಡಿ ಉಂತುಂಡ ದಾದ ಮನ್ಪುನಿಂದು. ಅಂಚ ಬೀಡಿ ನನ ಉಂತುಜಿ, ಬೀಡಿ ಉಂತುಜಿಗೆ ಉಂತೆರ್ಲ ಬಲ್ಲಿ. ಪಾಪ ಏತ್ ಜನ ಐನ್ ನಂಬುದೇ ಜೀವನ ಮಂತುನಕುಲ್ಲ ಉಲ್ಲೆರ್.